ಬಂದಿದ್ದಕ್ಕೆ ತಮಗೆಲ್ಲರಿಗೂ ಸ್ವಾಗತ ಬಯಸ್ತಾ, ಇವತ್ತು ಈ ಸಭೆಯಲ್ಲಿ ಅನೇಕ ನಮ್ಮ ಹಿರಿಯರು, ಈ ಸಭೆ ನಾವು ಕರೆದಿರೋ ಉದ್ದೇಶ ಭಾರಿ ಜನ ಸೇರಿಸಿ ಸಂದೇಶ ಕೊಡೋಂಥ ಸಭೆ ಅಲ್ಲ ಇದು. ಸಮಾಜದ ಆಗು ಹೋಗುಗಳ ಇದುವರೆಗೂ ಆಗಿರೋಂಥದ್ದ ತಮಗೆ ಗೊತ್ತಿರುವ ಹಾಗೆ ಇಂದಿನ ತಿಂಗಳು 4ನೇ ತಾರೀಕು ಇದೇ ಜಾಗದಲ್ಲಿ ಒಂದು ಬಹಳ ದೊಡ್ಡ ಸಭೆ ಮಾಡಿದ್ರು. ಇಡೀ ಸಮಾಜದ ಜನ ಬಂದಿದ್ರು. ಅವತ್ತು ಎಲ್ಲ ಕುಲಂಕುಷವಾಗಿ ಕಳೆದ ಹಲವಾರು ವರ್ಷಗಳಿಂದ ಸಿರಿಗೆರೆ ಹಿರಿಯ ಜಗದ್ಗುರುಗಳವರ ಪಟ್ಟಾಧ್ಯಕ್ಷರಾದ ಮೇಲಿಂದನೂ ಎಷ್ಟೊಂದು ದೊಡ್ಡ ಮಟ್ಟಕ್ಕೆ ಇಡೀ ಸಮಾಜನ ಕ್ರಾಂತಿಕರವಾದ ಬದಲಾವಣೆಗಳನ್ನು ಸಮಾಜದಲ್ಲಿ ನಮ್ಮ ಹಿರಿಯ ಜಗದ್ಗುರುಗಳವರು ಮಾಡಿದ್ದಾರೆ. ಅದಾದ ನಂತರ ನಮ್ಮ ಶಿವಮೂರ್ತಿ ಸ್ವಾಮಿಗಳು ಪಟ್ಟಕ್ಕಾದ ಮೇಲೆ ಅವರು ಸಹ ಅನೇಕ ಸಮಾಜದ ಕಾರ್ಯಗಳನ್ನು ನಿರಂತರವಾಗಿ ಹಗಲು ರಾತ್ರಿ ಮಾಡಿದ್ದಾರೆ. ಮಾಡಿಲ್ಲ ಅಂತ ನಾವು ಯಾರೂ ಹೇಳಕ್ಕೆ ತಯಾರಿಲ್ಲ. ಆದರೆ ನಮ್ಮ ಗೊಂದಲ ಏನು ಸೃಷ್ಟಿಯಾಗಿದೆ, ಅವ್ರಿಗೆ ಯಾಕೆ ಆ ಥರ ಬುದ್ಧಿ ಬಂತು ಅನ್ನೋದು ನಮಗೆ ದಿಗ್ಭ್ರಮೆಯಾಗಿದೆ. ನಮ್ಮ ಹಿರಿಯ ಜಗದ್ಗುರುಗಳು 1000 ವರ್ಷ ಆಗಲಿ ಮುಂದಿನ ಆಲೋಚನೆ ಇಟ್ಕೊಂಡು ಒಂದು ಸಮಾಜದ ಬೈಲ ಮಾಡಿಟ್ಟು ಹೋಗಿದ್ದಾರೆ. ಇವರು ಅದನ್ನು ಬಿಟ್ಟು ಬಿಟ್ಟು ತನ್ನದೇ ಆದ ಒಂದು ಟ್ರಸ್ಟನ್ನು ರಚನೆ ಮಾಡಿಕೊಂಡು ಇಡೀ ಆಸ್ತಿನ ಜಗದ್ಗುರುಗಳು ಒಬ್ಬರೇ ಬರ್ಕೊಂಡಿದ್ದಾರೆ. ಜಗದ್ಗುರುಗಳು ಆದವರಿಗೆ, ಗುರುಗಳು ಆದವರಿಗೆ ಹಣದ ಆಸೆ, ಆಸ್ತಿ ಆಸೆ ಇನ್ನೊಂದು ಯಾರೂ ಇಲ್ಲ. ಅನೇಕ ಮಠಗಳನ್ನು ನಾವು ನೋಡ್ತಾ ಇದ್ದೀವಿ. ಅವರ ಕೆಲಸ ಏನು? ಸಮಾಜ ತಿದ್ದ ಅಂಥದ್ದು, ಸಮಾಜಕ್ಕೆ ವಿದ್ಯಾಭ್ಯಾಸ ಕೊಡೋ ಅಂಥದ್ದು, ಜ್ಞಾನದಾಸೋಹ ಅನ್ನದಾಸೋಹ ಕೊಡೋ ಅಂಥದ್ದು ನಿರಂತರವಾಗಿ ಮಠ ಮಂದಿರಗಳಲ್ಲಿ ನಮ್ಮ ವೀರಶೈವ ಲಿಂಗಾಯತರ ಮಠಗಳಿಂದ ಸಾವಿರಾರು ವರ್ಷಗಳಿಂದ ಬಂದಿದೆ. ಅದು ನಮ್ಮ ಮಠದಲ್ಲಿ ಇತ್ತೀಚೆಗೆ ಹಿರಿಯ ಜಗದ್ಗುರುಗಳು ಬಂದ ಮೇಲೆ ಹಳ್ಳಿಹಳ್ಳಿನಲ್ಲಿ ಶಾಲಾ ಕಾಲೇಜುಗಳನ್ನು ಮಾಡಿ ಹೆಣ್ಣು ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನೋ ದೃಷ್ಟಿಯಿಂದ ಹಳ್ಳಿಹಳ್ಳಿನಲ್ಲಿ ಅವರು ಪಾಪ ಎಷ್ಟೋ ಜನ ಜಮೀನು, ಮನೆಗಳು, ಆಸ್ತಿಗಳನ್ನು ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಆಗಲಿ ಅಂತ ಹೇಳಿ ಸುಮಾರು 75 ಹೈಸ್ಕೂಲುಗಳನ್ನು ಹಿರೇ ಜಗದ್ಗುರು ಸ್ಥಾಪನೆ ಮಾಡಿದರು. ಇವರು ಬಂದಾದ ಮೇಲೆ ಅನೇಕ ಸ್ಕೂಲುಗಳನ್ನು, ಕಾಲೇಜುಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಈಗ ಅವೆಲ್ಲ ಹಾಳಾಗಿ ಹೋಗೋ ಸ್ಥಿತಿನಲ್ಲಿ ಬಂದಿದೆ. ತಾನು ಸ್ವಂತಕ್ಕೆ ಇಡೀ ಆಸ್ತಿನ ನಮ್ಮ ಹಿರೇ ಜಗದ್ಗುರುಗಳು ಸುಮ್ಮನೆ ಹೆಸರಿದೆ, ಒಳಗಡೆ ಇಡೀ ಆಸ್ತಿ 2000 ಕೋಟಿ ಆಸ್ತಿನ ಅವರು ಒಬ್ಬರೇ ಅದು ಟ್ರಸ್ಟ್ ಡೀಡು ಬರ್ಕೊಂಡಾರೆ ಅಂದರೆ ಭಾಳಷ್ಟು ಜನ ರೈತರಿಗೆ ಅರ್ಥ ಆಗಲ್ಲ, ಹಳ್ಳಿಗಳ ಮುಗ್ಧ ಭಕ್ತರಿಗೆ ಇಡೀ ಆಸ್ತಿನ ಪೂರ ಸ್ವಂತ ತಾವೊಬ್ಬರೇ ಬರ್ಕೊಂಡಿದ್ದಾರೆ. ಅದರಿಂದ ನಾವು ಸಮಾಜದ ಮುಖಂಡರು ಇದನ್ನು ಪದೇ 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 ಚರ್ಚೆ ಮಾಡ್ತಾ ಇದ್ದೀವಿ. ಅದು ಯಾಕೆ ಈ ಥರ ಅವರ ಟ್ರಸ್ಟು 30 ವರ್ಷ ರಹಸ್ಯ ಇಡೋಂಥದ್ದು ಏನು ಬಂದಿತ್ತು, ಎದಕ್ಕೋಸ್ಕರ ಇಟ್ಟರು, ಅದು ಈಗ ಬಯಲಿ ಬಂದಿದೆ. ನಮ್ಮ ಬೇಡಿಕೆ ಇಷ್ಟೇ, ಏನಾರು ಆಗಿರಲಿ ಅದು, ನಾವೆಲ್ಲ ದೊಡ್ಡ ವ್ಯಾಪಾರ ಮಾಡ್ತೀವಿ, ಇನ್ಕಮ್ ಟ್ಯಾಕ್ಸ್ ಎಷ್ಟು ಬರುತ್ತೆ, ಹೇಗೆ ಕಟ್ತೀವಿ, ಏನು ಮಾಡ್ತೀವಿ ಅಂತ ಎಲ್ಲರಿಗೂ ಗೊತ್ತೇ. ಅದು 30 ವರ್ಷಗಳಿಗೆ ಇಂಥ ಇನ್ಕಮ್ ಟ್ಯಾಕ್ಸ್ ಏನು ಇರಲಿಲ್ಲ. ಅದು KTG ಅಂತಿತ್ತು, ಸೇವಾ ಸಂಸ್ಥೆಗಳಿಗೆ ಎಕ್ಸೆಂಪ್ಷನ್ ಇರುತ್ತೆ. ಈಗ ಆ ಟ್ರಸ್ಟನ್ನು ತಾವು ರಚನೆ ಮಾಡಿಕೊಂಡು ನಾನು ಇನ್ಕಮ್ ಟ್ಯಾಕ್ಸ್ಗೋಸ್ಕರ ಇದನ್ನು ಮಾಡಿದ್ದೇನೆ ಅಂತೇಳಿ ಒಬ್ಬ ಪೀಠಾಧಿಪತಿ ಇಡೀ ಆಸ್ತಿನ ಬರ್ಕೊಂಡು ಮುಂದಿನ ಪೀಠಾಧಿಪತಿಗಳು ಅಧಿಕಾರ ನನಗೇ ಇದೆ ಅಂತ ಅದರಲ್ಲಿದೆ. ಎಷ್ಟು ಮುಂದಿನ ಪೀಠಾಧಿಪತಿಗಳು ಯಾರು ಅಂತ ಹೇಳ್ತಾ ಇಲ್ಲ. ನಮ್ಮ ಬೇಡಿಕೆ ಇಷ್ಟೇ, ಮುಂದಿನ ಪೀಠಾಧಿಪತಿಗಳು ಯಾರು ಹೇಳಿ, ಅವರು ಸಾಯವರೆಗಿರಲಿ ಅಂತ ಸಾರಿ ಸಾವಿರ ಸರಿ ಹೇಳಿದ್ದೀವಿ. ಅವರು ನಿವೃತ್ತವಾಗಿ ಹಿಂದೆ ಇರೋದು ಬೇಡ, ಯಾರಿಗೂ ಇಷ್ಟ ಇಲ್ಲ ಅದು, ಅವ್ರು ಇರಬೇಕು. ಮುಂದಿನ ಪೀಠಾಧಿಪತಿ ಯಾರು ಅನ್ನೋದು ಸಮಾಜಕ್ಕೆ ಇಡಬೇಕು. ಅದರಲ್ಲಿ ಏನು ತೊಡಕಾಗಿದೆ ಅಂದರೆ, ಹಿರೇ ಜಗದ್ಗುರುಗಳು ಏನು ಅದು ಮಾಡಿದಾರಲ್ಲ ನಮ್ಮ ಬೈಲ, ಅದರಲ್ಲಿ ಇದೆ. ಸಮಾಜದ ಮುಖಂಡರು, ಗುರುಗಳು ಎಲ್ಲ ಸೇರಿ ಮುಂದಿನ ಪೀಠಾಧಿಪತಿಗಳನ್ನು ಆಯ್ಕೆ ಮಾಡಬೇಕು ಅಂತ ಅದರಲ್ಲಿದೆ. ಅದು ಈಗ ಜೀವಂತವಾಗಿಲ್ಲ. ಅವರೇನು ಟ್ರಸ್ಟ್ ಡೀಡ್ ಮಾಡ್ಕೊಂಡ್ರೆ ಅದು ಜೀವಂತವಾಗಿದೆ. ಅದರಲ್ಲಿ ಮಾಡೋಕ್ಕೆ ಬರಲ್ಲ ಅಂತ ಯಾಕೆ ಹೇಳ್ತಾ ಇದ್ದಾರಂದರೆ, ಅದು ನಮ್ಮ ಸ್ನೇಹಿತರು ಅದ್ರ ವಿರುದ್ಧವಾಗಿ ಗುರುಗಳು ಮಾಡಿರೋದು ತಪ್ಪು ಅಂತೇಳಿ ಕೋರ್ಟಿಗೆ ಕೇಸ್ ಹಾಕಿದ್ದಾರೆ. ಅದು ನಡೀತಾ ಇದೆ. ಅವ್ರು ಹೇಳ್ತಾರೆ, ಆ ಕೇಸ್ ವಾಪಸ್ ತಗೊಳ್ಳಿ, ನಾವು ಪೀಠಾಧಿಪತಿಗಳು ಮಾಡ್ತೀವಿ ಅಂತ. ಅವ್ರು ಹೇಳೋದು ಸರಿ ಇದೆ, ಅದು ವಾಪಸ್ ತಕೊಂಡ್ರೆ ಆ ಟ್ರಸ್ಟಿಂದ ಮಾಡೋಕ್ಕೆ ಬರ್ತದೆ, ಬಟ್ ಸಮಾಜದಿಂದ ಅಲ್ಲ. ಇವತ್ತು ಏಕಾಏಕಿ ಯಾರನ್ನ ತಗೊಂಬಂದು ಪೀಠಾಧಿಪತಿಗಳನ್ನ ಮಾಡೋ ಅಂಥದ್ದು ಅಲ್ಲ ಅದು. ಪೀಠಾಧಿಪತಿ ಯಾರಾಗಬೇಕು ಅಂಥೇಳಿ ಜಗದ್ಗುರುಗಳಾದವರು ಗುರುತಿಸಿ ಐದಲ್ಲ ಐದು ಜನನ ಅವ್ರಿಗೊಂದು ವಿದ್ಯಾಭ್ಯಾಸ ಕೊಟ್ಟು ನಮ್ಮ ಪರಂಪರೆಯನ್ನು ಅವರಿಗೆ ಧಾರೆ ಹರಿದು ಇಡೀ ಮಠ ವ್ಯವಹಾರಗಳನ್ನು ಅವರಿಗೆ ಕಲಿಸಿಬಿಟ್ಟು, ಇವನು ಯೋಗ್ಯ ಅದಾನೆ, ಎಲ್ಲ ವಿಚಾರದಲ್ಲಿ ಯೋಗ್ಯ ಅದಾನೆ, ಇವನ್ನ ಮಠಾಧಿಪತಿ ಮಾಡಬಹುದು ಅಂತ ಹೇಳಿ ಸಮಾಜದ ಮುಂದೆ ಇಟ್ಟರೆ ಗುರುಗಳ ಮಾತು ಯಾರು ಮೀರಕ್ಕೆ ತಯಾರಿಲ್ಲ, ಮಾಡ್ತಾರೆ ಎಲ್ಲರೂ. ಅವ್ರು ಏನು ಹೇಳ್ತಾರೋ ಅದು ಮುಂದಿನ ಪೀಠ. ಇವತ್ತು ಅವ್ರಿಗೆ 78 ವರ್ಷ ಆಗಿದೆ, ಅವ್ರಿಗೆ 100 ವರ್ಷ ಬದುಕಲಿ, ನಾವು ಯಾರು ಕೆಟ್ಟದ್ದು ಬಯಸಲ್ಲ. ಅವ್ರು ಏನಾರ ನಮ್ಮ ಮಾಡೋರ್ ಮ್ಯಾಗ ಎಲ್ಲ ಭಾಳ ವಸ್ತು ಮಾಡ್ತಾರೆ, ನಾವೇ ಸಹಿಸಿಂತೀವಿ. ಇಲ್ಲಿ ಸಮಾಜ ಭಾಳ ಮುಖ್ಯ. ಸಮಾಜದಿಂದ ಮಠ, ಮಠದಿಂದ ಗುರುಗಳು ಅಂತ ಹೇಳಿದರು ರಾಜಣ್ಣವರು. ಆ ರೀತಿಯಲ್ಲಿ ಅವರು ಹೋದರೆ ಒಳ್ಳೆಯದು ಅಂತ ನಮ್ಮದು.